ಇಲ್ಲಿ ಬಾಣ, ಇಲ್ಲಿ ಮಧ್ಯೆ ನಿಂದ್ರಲ್ಲಿ.
ನಡು ನಿಂದಿರತ್ತೀರಿ ಹೆಂಗೆ?
ಹಾಂ, ನೋಡಿ ನಿಂದ್ರಿ. ತಮ್ಮ ಹೆಸರು ಹೇಳಿ ಅಣ್ಣ.
ಹುಸೇನ್ ಮಲ್ಲವ್ರಿ, ಗೋಡಿ ಆಡ್ರಿ.
ಊರು? ಗೋಡಿಯಾಳು. ಇದು ಅಲ್ಲೂ ಎಷ್ಟು?
ಇದು ಆರಲ್ರಿ, ಅದು ನಾಲ್ಕಲ್ಲಿ.
ಹಾಂ ಹಾಂ. ಇಲ್ಲಿ ವರ್ಷ ವರ್ಷ ಬರ್ತೀರಾ ಹೊರ್ತಿಗೆ?
ಹಾಂ, ಬರ್ತೇವಲ್ರಿ.
ತಪ್ಪದೆ ಬರ್ತೀರಾ?
ಹ್ಞೂ ರೀ.
ಎಷ್ಟು ವರ್ಷದಿಂದ ಬರ್ತೀರಾ ನೀವು?
ಈಗೆಲ್ಲ ನಾವು ಸಣ್ಣವ್ರಿಗೆ ಬರ್ತೇವೆ ಹೇಳ್ರಿ, ಮತ್ತು 10 ವರ್ಷ ನಡ್ಕೊಂಡು ಚಾಲು ಅದು.
ಹೌದಾ?
ಹಾಂ, ಏನು ದೂರ ಇಲ್ರಿ, 10 ವರ್ಷದಿಂದ ಬರ್ತೇವೆ ರೀ.
ಹಾಂ. ಅವಾಗ ಹೆಂಗಿತ್ತು ರೀ ಮೊದಲು ಜಾತ್ರೆ?
ಮೊದಲು ಏನ್ಕಿಂತ ಈಗೆಲ್ಲ ವಾಡ ಆಗ್ಯದಲ್ರಿ, ಮೊದಲಕ್ಕಿಂತ ಈಗೆಲ್ಲ ದಾರಿನೂ ವಾಡ.
ಹಾಂ, ಅದೇ.
ಹಾಂ ಹಾಂ.
ಹಾಂ, ರೇಟ್ ಏನು ಹೇಳಿದಿರಣ್ಣ?
ರೇಟು 85 ಹೇಳಿರಿ.
85 ಹೇಳಿದ್ರಿ.
ಹಾಂ,
ಹಾಂ ಹಾಂ ಹಾಂ. ಇವು ಮಾರಿದ್ರೆ ಮತ್ತೆ ನಿಮಗೆ ಬೇಕಲ್ಲ
ಮತ್ತೆ ಎರಡು ನೋಡಿದ್ರಿ ಸಣ್ಣ.
ಸಣ್ಣ ನೋಡೋದು.
ಹಾಂ,
ಹಾಂ, ಇವು ಎಷ್ಟು ವರ್ಷ ಆಯಿತು ನಿಮ್ಮ ಮನೇಲಿ?
ಇವು ಒಂದು 2 ವರ್ಷ ಆಯ್ತು ರೀ.
2 ವರ್ಷ ಆಯಿತು.
ಹಾಂ ಹಾಂ, ಕೆಲಸಕ್ಕೆಲ್ಲ ರೆಡಿ ಆಗಿದ್ದೇವೆ ರೀ.
ಕೆಲಸಕ್ಕೆಲ್ಲ ಆಗಿದ್ದಾವೆ?
ಮೊದಲು ಸಣ್ಣ ಇರ್ಲಿಕ್ಕೆ ತೊಗೊಂಡು ಹೊಡಿದೇವೆ ರೀ, ಈಗೆಲ್ಲ ನೂರ್ತು ಆಗಿ ನಿಂತಾವ್ರಿ.
ಹಾಂ ಹಾಂ ಹಾಂ. Okay okay. ಹಾಂ, ಅದು ನಿಮ್ಮದಾ? ಹಾಂ ಅಣ್ಣ.
ಏ ತುಕರ, ಓಯ್ ಏ ತುಕರ.
ಅಣ್ಣ, ನಿಮ್ಮ ಹೆಸರು?
ಸಿದ್ದರಾಯ ರೀ, ಹಾವಿನಾಳ.
ಊರು? ಹಾವಿನಾಳದು.
ಹೌದು, ಭಾಳ ದಿವಸ ಸುತ್ತ ಬರ್ತೇವೆ ರೀ.
ಹಾವಿನಾಳದಲ್ಲಿ ಭಾಳ ಜನ ಬರ್ತೀರಾ ಅಲ್ಲಿ? ಭಾಳ ಜನ ವ್ಯಾಪಾರಸ್ಥರು ಇದ್ದೀರಲ್ಲ?
ಹೌದು ಹೌದು,
ಹಾಂ. ಇಲ್ಲಿ ಎಷ್ಟಿದ್ದಾರೆ ನಿಮ್ಮ?
ನಮ್ಮ ಒಂದು ಆರು ಅದಾವೆ ರೀ.
6 ಇದ್ದಾವೆ. ಇವು ಅಲ್ಲಿ ಹಚ್ಚಿದಾವ?
ಅಲ್ಲಿ ಹಚ್ಚಿಲ್ಲ ಸರ್.
ಇನ್ನೆಲ್ಲ ಹಚ್ಚಿಲ್ಲ.
ಹಾಂ, ರೇಟು 80 ಹೇಳೀವಿ ರೀ.
ರೇಟು? 80 ಹೇಳಿದ್ರು.
ಹಾಂ,
ಹಾಂ ಹಾಂ. ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ನಮ್ಮದು 8861448288 ಸಿದ್ದರಾಯ್.
ನಿಮ್ಮ ಹೆಸರು? ಹಾಂ. ಇದು ನಿಮ್ಮದೆಲ್ಲ?
ಹ್ಞೂ, ಅದು ನಮ್ಮದು ರೀ.
ಇದೇನು ಹೇಳ್ತೀರಾ?
1 ಲಕ್ಷ ಹೇಳ್ತೀವಿ.
1 ಲಕ್ಷ ಹೇಳ್ತೀರಾ? ಎಷ್ಟು? ನಾಲ್ಕಲ್ಲ?
ಹಾಂ, ಆರಲ್ಲಿ ಅದಾವೆ ರೀ.
ಆರಲ್ಲಿ. ಚಲೋ ಅದಾವ್ರಿ.
ಹೌದು, ಎಲ್ಲ ಬರ್ಬೇಕಲ್ಲ ನಾವು. ಇಂಥವ್ರ ಜಾತ್ರೆಗೆ ಬಂದಿದ್ರ ಅವ್ರೆಲ್ಲ ತೋರಿಸಿ ಎಲ್ಲ ಯೂಟ್ಯೂಬ್ನಾಗ ಬರ್ತಾರಲ್ರಿ ಸರ್.
ಹಾಂ, ನಿಮ್ಮ ಹೆಸರು ಹೇಳಣ್ಣ. ಹಾಂ, ಬರುತ್ತೆ.
ಚತುರ್ ರೀ.
ಆರಲ್ಲ?
6.
ರೇಟ್ ಎಷ್ಟು ಹೇಳಿದ್ರಿ?
ರೇಟ್ 1.20.
1.20 ಹೇಳಿದ್ರಿ. ಇವತ್ತೆಲ್ಲ ಫುಲ್ ಆಗ್ಬಿಡುತ್ತಾ ಸಂಜೆಗೆ?
ಹಾಂ, ಫುಲ್ ಆಗುತ್ತೆ, ಸಂಜೆ ಫುಲ್ ಆಗುತ್ತೆ.
ಹೌದಾ? ಹಾಂ, ಎಲ್ಲ ಬರ್ತಾ ಇದ್ದಾರೆ ಈಗ.
ಹಾಂ ರೀ.
ಹಾಂ ಹಾಂ ಹಾಂ. ನೀವು ಎಷ್ಟು ದಿನ ಇರ್ತೀರ ಇಲ್ಲಿ?
ನಾವು ಇನ್ನೂ 4-5 ದಿವ್ಸ ರೀ.
4-5 ದಿವಸ ಇರ್ತೀರಾ? ಹಾಂ. ಇದು ಕೊಟ್ಟರೆ ಮತ್ತೆ ಬೇರೆ ತೊಗೊಂಡೋಗ್ಬೇಕಾ?
ಹ್ಞೂ,
ಬೇರೆ ಯಾವ ಥರ ಕರುಗಳ?
ಕರ್ಕೊಳ್ರಿ.
ಕರುಗಳು ತೊಗೊಂಡೋಗ್ತೀರಾ? ಹಾಂ.
ಚಲೋ ವ್ಯಾಪಾರ.
ವ್ಯಾಪಾರ ಅಂದ್ರೆ ವ್ಯಾಪಾರ ವ್ಯಾಪಾರ.
ಹಾಂ, ವ್ಯಾಪಾರ ನಿಮ್ಮದು. ಎಷ್ಟು ಎಷ್ಟು ಜೋಡಿ ಇದ್ದಾರೆ ಇಲ್ಲಿ?
ಇಲ್ಲಿ ನಮ್ಮ 8 ಜೋಡ 10 ಜೋಡ ದನ ಇರ್ತಾವೆ ರೀ.
10 ಜೋಡಿ.
ಹಾಂ, ದರ ಜಾತ್ರೆಗೆ ಇರ್ತಾವೆ ನಮ್ಮ.
ಹೌದಾ?
ಯಾವ ಜಾತ್ರೆಗೂ ಇರ್ತಾರೆ.
ಯಾವ ಜಾತ್ರೆ ಹೋಗ್ತೀರಾ?
ನಾವು ಚಡಚಣ ಹೋಗ್ತೇವೆ, ಸಾಂಗೋಲ್ ಹೋಗ್ತೇವೆ, ದೇವ್ರಿ ಪ್ರಿಗಿ, ಕಾಷ್ಟಿ ಎಲ್ಲ ಕಡೆ ಹೋಗ್ತೇವೆ, ಐಗಿಳಿ ಎಲ್ಲ ಜಾತ್ರೆ ಮಾಡ್ತಾರೆ ಸರ್.
ಹಾಂ ಹಾಂ ಹಾಂ. ಐಗಿಳಿ, ಓಕೆ. ಹೌದಾ?
ಯಾವ ಜಾತ್ರೆ ಭೀ 8 ದನ ಇರ್ತಾರೆ ಸರ್.
ಹಾಂ ಹಾಂ ಹಾಂ, ಚಲೋ ಇದ್ದಾವೆ.
ರೆಡಿ ನಡ್ಬರ್ಕ ನಿಂತ್ರ ನಡ್ಬರ್ಕ.
ಹಾಂ, ನೋಡೋ ನಿಂದು. ಅಣ್ಣ, ನಿಮ್ಮ ಹೆಸರು?
ರವಿ ಅಲ್ವಾಣಿ ಹತ್ತಾಳಿ.
ಊರು? ಹಾಂ ಹಾಂ. ಎಲ್ಲ ಹಚ್ಚಿದಾವ?
ಹಾಂ, ಇದು ಹಚ್ಚದ್ರಿ, ಇದು ಹಚ್ಚಿಲ್ಲ, ಇದು ಹಚ್ಚದ್ರಿ ಎರಡಲ್ಲಿ.
ಹಾಂ ಹಾಂ, ಚಲೋ ಇದಾವೆ ರೀ. ಇದೆಲ್ಲ ಕಿಲಾರ್ ಇದಕ್ಕೆ ಬರುತ್ತಲ್ಲ ಜಾತಿ?
ಹಾಂ, ಕಿಲಾರಿ
ಏನು ಹೇಳ್ತೀರಿ ರೇಟು?
1.20.
1.20.
ಲಾಕ್ ಬಂದ್ರೆ ಬಿಡ್ತಾರೆ.
ಒಂದಕ್ಕೆ ಬಂದರೆ ಬಿಡ್ತೀರಾ? ಓಕೆ. ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಹೇಳಿ.
ಹ್ಞೂ
ನೀವು ಹೇಳ್ತೀರಾ? ಹಾಂ, ಹೇಳಿ ಹೇಳಿ.
96334114943.
ತಮ್ಮ ಹೆಸರು?
ಗಜಾನಂದ್ ಅಂತ.
ಹಾಂ.
ಕಿಲಾರಿ ಜಾತ್ರೆ ರೀ,
ಕಿಲಾರ್ ಹಾಕೊಳ್ಳೋದಾ?
ಕಿಲಾರ ಆಕಳಿ ಸರ್.
ಹಾಂ,
ಇದು ವ್ಯಾಪಾರ, ಇದು ಆಕಳ ವ್ಯಾಪಾರ ಮಾಡ್ತಾರೆ ಸರ್. ನಾವು ಎಲ್ಲ ಬಜಾರ್ ಮಾಡ್ತಾರೆ.
ಹೌದಾ? ಎಷ್ಟನೇ ಸೂಲಿದು?
ಇದು ಎರಡನೇ ಸೂಲಿಂದ ರೀ ಸರ್.
ಹಾಂ ಹಾಂ ಹಾಂ. ಹಾಲು ಎಷ್ಟು ತಿಂತಾವ್ರಿ ಇವು?
ಹಾಲು 2-2 ಲೀಟ್ರ್ ಕೊಡ್ತಾರೆ ಸರ್.
ಎರಡೆರಡು ಕೊಡುತ್ತಾ?
ಕರ ಚಲೋ ಕೊಡ್ತಾರೆ, ಜಾತಿ ಕರ ಕೊಡ್ತಾರೆ, ಜಾತಿ ಕರ ಕೊಡ್ತಾರೆ.
ಜಾತಿಕರ ಕೊಡ್ತದೆ. ಹಾಂ, ರೇಟ್ ಏನು ಹೇಳ್ತೀರಿ ಇದಕ್ಕೆ?
ಇದಕ್ಕೆ ರೇಟ್ 40 ಹೇಳ್ತೀನಿ ರೀ, 40 ಹೇಳ್ತೀನಿ.
40 ಹೇಳ್ತೀರಾ? ಕರು ಇಲ್ಲ, ಬರೀ ಹಸುಗೆ 40 ಹೇಳ್ತೀರಾ?
ಹಾಂ, ಹಸುಗೆ 40 ಹೇಳ್ತೀರಿ ಸರ್.
ಹಾಂ ಹಾಂ ಹಾಂ. ಎರಡನೇ ಸೂಲು ಚೆನ್ನಾಗಿದೆ ರೀ.
ಎರಡನೇ ಸೂಲಿಂದ ರೀ ಸರ್.
ಹಾಂ,
ಈ ವ್ಯಾಪಾರ ಇದ್ರದ್ದೇ ವ್ಯಾಪಾರ ಮಾಡ್ತೀರಿ ಸರ್. ನಾವು ಆಕಳ ವ್ಯಾಪಾರ ಮಾಡ್ತೀವಿ.
ಆಕಳದ ವ್ಯಾಪಾರ ಮಾಡ್ತೀರಾ?
ಚಡಚಣ ಬಲ್ಲಿ ಹೈನಾಳ ಅಂತಾರೆ ಸರ್ ನಮ್ಗೆ.
ಹಾಂ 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 ಹಾಂ.
ಹಾಂ,
ನಮ್ಮ ವೀಕ್ಷಕರು ಯಾರಾದರೂ ಹಸು ಆಕಳು ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ ರೀ ನಿಮಗೆ.
ನಮ್ಮ ಕರೆ ಮಾಡಿ ನಮ್ಮ ನಂಬರ್ ಹೇಳ್ತೀನಿ ರೀ, ಅದ್ರಾಗ ಇದು ಮಾಡಿ.
ಹಾಂ, ಹೇಳಿ ಒಂದು ಸರಿ.
ನನ್ನ ನಂಬರ 9901965517.
ಹಾಂ, ಗಜಾನನ್.
ಗಜಾನ್ ಅಂತ ನಾನು.
ಹಾಂ,
ನಂಬರ್
ಆಕಳದು ಬಿಳಿ ಆಕಳ ಎತ್ತಿನ ವ್ಯಾಪಾರ ಮಾಡ್ತೇವೆ ಸರ್ ನಾವು.
ವ್ಯಾಪಾರ ಮಾಡ್ತೀರಾ?
ಹಾಂ ರೀ.
ಹಾಂ, ಯಾವ ಸಂತೆ ಹೋಗ್ತೀರಿ ರೀ?
ನಮ್ಮದು ಸಾಂಗೋಲ, ಕಾಸ್ತಿ ಎಲ್ಲ ಸಂತೆ ಮಾಡ್ತೇವೆ. ಕರ್ನಾಟಕದಾಗ, ಮಹಾರಾಷ್ಟ್ರ ಎಲ್ಲ ಸಂತೆ ಮಾಡ್ತೇವೆ ಸರ್ ನಾವು.
ಹಾಂ, ಎಲ್ಲ ಕಡೆ ಎರಡು ಎರಡು ರಾಜ್ಯದಲ್ಲೂ ಮಾಡ್ತಾಯಿರ್ತೀರಾ?
ಹಾಂ, ಎಲ್ಲ ರಾಜ್ಯದಾಗ ಮಾಡ್ತೇವೆ ಸರ್.
ಹಾಂ, ಇವು ಎಷ್ಟಲ್ಲ? ಕಡೆಯಲ್ಲ?
ಇದು ಕಡೆಯಲ್ಲ ಐತೆ ಸರ್.
ಕಡೆಯಲ್ಲ.
ಹ್ಞೂ ಸರ್.
ವ್ಯಾಪಾರ?
ವ್ಯಾಪಾರ 1.25 ಹೇಳ್ತೇವೆ ಸರ್.
ಹಾಂ, ಎಷ್ಟಕ್ಕೆ ಬಿಡ್ತೀರಾ?
ಒಂದು ಆಸ್ಪಾಸ್ ಬಿಡ್ತೇವೆ ಸರ್.
ಒಂದು ಆಸ್ಪಾಸ್ ಬಿಡ್ತೀರಾ?
ಹಾಂ ಸರ್.
ಹಾಂ. ಎಷ್ಟು ವರ್ಷದಿಂದ ನಿಮ್ಮದು ವ್ಯಾಪಾರ?
ನಮ್ಮದು ಮಕ್ಕಳ ವರ್ಷದಿಂದ ಒಂದು 10-20 ವರ್ಷದಿಂದ ವ್ಯಾಪಾರ ಸರ್.
ಪರವಾಗಿಲ್ವಾ?
ಹಂಗೆ ನಡ್ದ.
ಜೀವನ ಚೆನ್ನಾಗಿದೆ?
ಹಾಂ, ಚೆನ್ನಾಗಿದೆ ಸರ್.
ಹಾಂ
ಹಾಂ, ಬಿಳಿ ಆಕಳ ವ್ಯಾಪಾರ ನಮಗೆ ಜೋರ ಸರ್. ಇದು ಮನೆ ಒಳಗೆ ಇಟ್ಟಿದ್ದೆವು, ಈಗ ಮಾರಕ್ಕೆ ತಂದೆವು.
ಹಾಂ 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 ಹಾಂ.
ಬಿಳಿ ಆಕಳ ವ್ಯಾಪಾರ ನಮಗೆ ಜವಾರಿ ಆಕಳ ವ್ಯಾಪಾರ ಸರ್.
ಹೌದಾ?
ಹ್ಞೂ ಸರ್.
Okay okay. ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಹೆಸರು ಅಣ್ಣ.
ನಮ್ಮ ಹೆಸರು ರಮೇಶ್ ಅಂತ sir. Mobile number 9008846055 sir.
ಹಾಂ, ಯಾರಾದರೂ ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ ರೀ.
ಹಾಂ ಸರ್.
ಇವೆಲ್ಲ ಹಚ್ಚಿದವಾ?
ಇದು ಹತ್ತಿಲ್ಲ ಸರ್, ಅದು ಅಷ್ಟೇ ಸರ್.
ಅದು ಹಚ್ಚಿದೆ.
ಹ್ಞೂ ರೀ.
ಇದು ಕಿಲಾರಲ್ಲ, ಕಿಲಾರ್ ಜಾತಿ.
ಹ್ಞೂ ಹಾಂ ರೀ.
ಹಾಂ, ಏನು ಹೇಳ್ತೀರಾ ಇವಕ್ಕೆ?
ಇದಕ್ಕೆ 75 ಹೇಳ್ತೇವೆ ಸರ್.
75 ಹೇಳ್ತೀರಾ?
ಹಾಂ ಸರ್.
ಹಾಂ ಹಾಂ. ಕೆಲಸಕ್ಕೆಲ್ಲ ಪಾಠ ಆಗಿದಾವ?
ಹಾಂ, ಎಲ್ಲ ಸಣ್ಣ ಗಾಡಿ ಗಳ್ಯಾ ಎಲ್ಲ ಕಲ್ಸಿವಿ ಸರ್.
ಹಾಂ. ಹೌದಾ?
ಹಾಂ ಸರ್.
ಹಾಂ ಹಾಂ ಹಾಂ. ಚಲೋ ಇದಾವೆ ರೀ.
ನಮ್ಮದು ಬಿಳಿ ಆಕಳ ವ್ಯಾಪಾರ ಸರ್.
ಬಿಳಿ ಆಕಳ ವ್ಯಾಪಾರ.
ಹ್ಞೂ ರೀ.
ಹಾಂ
ಬಿಳಿ ಆಕಳ ಬೇಕಂದ್ರೆ ನಮ್ಗೆ ಯೂಟ್ಯೂಬ್ದಾಗ ನಂಬರ್ ಬಂದಿರ್ತದೆ ಸರ್.
ಹಾಂ ಹಾಂ, ನೀವು ಕರೆ ಮಾಡ್ತಾರೆ ಹೇಳ್ರಿ.
ಹ್ಞೂ, ಆ ಕರೆ ಮಾಡಿಸ್ತಾರೆ ಸರ್.
ಹಾಂ
ಹಾಂ, ಇನ್ನೊಂದು ಸರ್ ನಂಬರ್ ಹೇಳ್ತೀನಿ ಸರ್.
ಹಾಂ, ಹೇಳಿ.
9901458505.
ಓಕೆ. ಅಣ್ಣ, ಇವು ಎಷ್ಟಲ್ಲೋ?
ಇವು ಕಡಿಯಲ್ಲ ಅವ್ರಿ.
ಕಡೆಯಲ್ಲ.
ಹಾಂ ಹಾಂ, ವ್ಯಾಪಾರ.
ಇವೇ ವ್ಯಾಪಾರ ಎಷ್ಟು ಎಷ್ಟು ಹೇಳ್ತೀರಾ?
ಹಾಂ, ಇವಕ್ಕೆ 1.30 ಹೇಳ್ತೇವೆ.
1.30 ಹೇಳ್ತೀರಾ? ಕೆಲಸಕ್ಕೆಲ್ಲ ಭಾರಿ ಇದಾವಲ್ಲ?
ಏ ಕೆಲಸ ಬಾರಿ ಅವ್ರಿ.
ಹಾಂ. ಇವ್ರು ಅಣ್ಣವ್ರದಲ್ವಾ?
ಹಾಂ ಅಣ್ಣವ್ರು.
ಅವ್ರ ಹೆಸರು ಹೇಳಿ.
ಶಂಕರಪ್ಪ ಡೊಳ್ಳಿ.
ಹಾಂ, ಯಾವೂರಣ್ಣ? ಐನಾಳದು. ಹಾಂ, ಮೊಬೈಲ್ ನಂಬರ್ ಇದೆಯಾ? ಹಾಂ ಹಾಂ.
ರಿಪೀಟ್ ಮಾಡ್ತಾರೆ ಸರ್.
ಆರಾಮ ಆರಾಮ ರೀ.
ಯಾವೂರಣ್ಣ ಇದು?
ಇವು ಹೈನಾಳ ರೀ.
ಐನಾಳದವ್ರಣ್ಣ?
ಹಾಂ,
ಅಲ್ಲೂ
ಅಲ್ಲ ಕಡಲ್ದಾಗ ಅವ್ರಿ.
ಕಡೆಯಲ್ಲ. ಚಲೋ ಇದಾವೆ ರೀ, ಚೆನ್ನಾಗಿದಾವೆ ರೀ, ಭಾಳ ಚೆನ್ನಾಗಿದ್ದಾವೆ.
ಹಾಂ ರೀ, ಚೆನ್ನಾಗಿ.
ಚೆನ್ನಾಗಿ ಮೇಯಿಸಿದ್ದೀರಾ?
ಹಾಂ, ಮೈಸಿ.
ಏನೇನು ಕೊಡ್ತೀರಾ ಅವಕ್ಕೆ?
ಅವು ಮುಗಿಯೋಳ ಗೊಂಜಾಳ ನುತ್ತು ರೀ, ಗೊಂಜಾಳ ನುತ್ತು ಬಪ್ಪತ್ತು ರೀ.
ಹಾಂ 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 ಹಾಂ.
ಹಾಂ, ರೇಟ್ 1.20 ರೀ.
ರೇಟು 1.20 ಹೇಳ್ತೀರಿ.
ಹ್ಞೂ
ಚಲೋ ಇದಾವೆ ರೀ.
ಹ್ಞೂ
ನಿಮ್ಮದು ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್ ಬರ್ಬಿಟ್ಟಿಲ್ಲ ರೀ ನಮ್ಮದು.
ಗೊತ್ತಿಲ್ಲ, ಇರಲಿ ಬಿಡ್ರಿ.